ನಮಸ್ಕಾರ, ಕನಸು ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ Ramakrishna C D. ಈಗ ವಾರ್ತೆಗಳ ವಿವರ.
ಮಾದಿಗ ದಂಡೋರ ಮಾದಿಗ ಮೀಸಲಾತಿ ಸಮಿತಿ ಕೊಪ್ಪಳ ವತಿಯಿಂದ ಯಾದಗಿರಿ ಬಂದ್ ಕರೆ. ಕೆ ಸುಭಾಸ್ ಕನಕಗಿರಿ ಕೊಪ್ಪಳ ಜಿಲ್ಲಾ ಅಧ್ಯಕ್ಷರು ಮತ್ತು ಗಂಗಣ್ಣ ಸಿದ್ದಾಪುರ ಕೊಪ್ಪಳ ಜಿಲ್ಲಾ ಕಾರ್ಯ ಅಧ್ಯಕ್ಷರು ಇವರ ನೇತೃತ್ವದಲ್ಲಿ ಯಾದಗಿರಿ ಬಂದ್. ಗಂಗಣ್ಣ ಸಿದ್ದಾಪುರ ಕೊಪ್ಪಳ ಜಿಲ್ಲಾ ಕಾರ್ಯ ಅಧ್ಯಕ್ಷರು ಇವರ ಮಾತನಾಡಿ, ಯಾದಗಿರಿ ಮಹಿಳೆಯ ಮೇಲೆ ಅತ್ಯಾಚಾರ ವೆಸಗಿದ ಕಿಡಿಗೇಡಿಗಳಿಗೆ ಪೊಲೀಸ್ ಇಲಾಖೆಯು ತನಿಖೆ ಮಾಡಿ ಅವರ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳಬೇಕು ಮತ್ತು ಯಾದಗಿರಿ ಜಿಲ್ಲೆಯ ಕೊಡೇಕಲ್ ಗ್ರಾಮದಲ್ಲಿ ನಡೆದಂತಹ ಘಟನೆ ಕುರಿತು ನಾವು ಮಾದಿಗ ದಂಡೋರ ಕೊಪ್ಪಳ ಜಿಲ್ಲಾ ಸಮಿತಿ ವತಿಯಿಂದ ಏಳು ತಾಲೂಕಿನಲ್ಲಿರುವ ನಮ್ಮ ಸಮಾಜದವರು ಎಲ್ಲರೂ ಇದೇ ಸೆಪ್ಟೆಂಬರ್ ಮೂವತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ಸೋಮವಾರ ರಂದು ಯಾದಗಿರಿ ಬಂದ್ ಕರೆ ಮಾಡಲಾಗುವುದು ಎಂದು ತಿಳಿಸಿದರು. ಬಳಿಕ ಕೆ ಸುಭಾಷ್ ಕನಕಗಿರಿ ಕೊಪ್ಪಳ ಜಿಲ್ಲಾ ಅಧ್ಯಕ್ಷರು ಮಾತನಾಡಿ, ಯಾದಗಿರಿ ಬಾಲಕಿಯ ಅತ್ಯಾಚಾರಕ್ಕೆ ನ್ಯಾಯ ಸಿಗಲೇಬೇಕು, ಬಾಲಕಿಗೆ ಆದ ಅನ್ಯಾಯಕ್ಕೆ ನ್ಯಾಯ ಸಿಗಲೇಬೇಕು, ಬನ್ನಿ ಮಾದಿಗ ದಂಡೋರ ಎಂದರು. ಯಾದಗಿರಿ ಬಂದ್ ಕರೆಗೆ ಕೊಪ್ಪಳ ಜಿಲ್ಲೆಯಿಂದ ಮಾದಿಗ ದಂಡೋರ ಮಾದಿಗ ಮೀಸಲಾತಿ ಸಮಿತಿ ವತಿಯಿಂದ ಎಲ್ಲಾ ಕಾರ್ಯಕರ್ತರು ದಿನಾಂಕ ಸೆಪ್ಟೆಂಬರ್ ಮೂವತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ರಂದು ಯಾದಗಿರಿ ಬಂದ್ ಮಾಡುವುದಕ್ಕಾಗಿ ಮತ್ತು ಅತ್ಯಾಚಾರ ಆಗಿರುವ ಬಾಲಕಿಗೆ ನ್ಯಾಯ ಕೊಡಿಸುವುದಕ್ಕೆ ಯಾದಗಿರಿ ಬಂದ್ ಮಾಡುತ್ತೇವೆ. ಈ ಸಂದರ್ಭದಲ್ಲಿ ಮೂರ್ತಿ ಸಂಗಾಪುರ ಕೊಪ್ಪಳ ಜಿಲ್ಲಾ ಉಪ ಅಧ್ಯಕ್ಷರು, ಮಹಾದೇವ್ ಬಡಿಗೇರ್ ಗಂಗಾವತಿ ತಾಲೂಕು ಅಧ್ಯಕ್ಷರು, ಶಿವಣ್ಣ ಈಳಿಗನೂರ್ ಕಾರಟಗಿ ತಾಲೂಕ್ ಅಧ್ಯಕ್ಷರು, ಪೂಜಪ್ಪ ಚಿಕ್ ಮಾದಿನಳ ತಿಪ್ಪಣ್ಣ ಬೆನ್ನೂರು ಉಪಸ್ಥಿತರಿದ್ದರು.
ಮಾದಿಗ ದಂಡೋರ ಮಾದಿಗ ಮೀಸಲಾತಿ ಹೋರಾಟ ಸಮಿತಿ ಕೊಪ್ಪಳ ಜಿಲ್ಲಾ ಶಾಖೆಯಿಂದ ಏನು ಇವತ್ತು ಯಾದಗಿರಿ ಜಿಲ್ಲಾ ಕೊಡೇಕಲ್ ಗ್ರಾಮದಲ್ಲಿ ಒಳಗ ಭಾಳ ನಮ್ಮ ಮಾದಿಗರ ಮಹಿಳೆ ಮೇಲೆ ಅತ್ಯಾಚಾರನ ಮಾಡಿ, ಅತ್ಯಾಚಾರ ಮಾಡಿದ್ರು ಕೂಡ ಅವರು ನಂದ್ಕಂದು ಹೋಗಿ ಪೊಲೀಸ್ ಸ್ಟೇಷನ್ಗೆ ಹೋಗ್ಬೇಕಾದ್ರೂ ಕೂಡ ಅದು ಹೆಂಗೆ ಹೋಗಿ ನೀವು ಕೇಸ್ ಕೊಡ್ತೀರಿ ಅಂತ ಕೆಲವು ಸಮುದಾಯದವ್ರು, ಕೆಲವು ಸಮುದಾಯದ ಒಳಗ ಕಿಡಿಗೇಡಿಗಳು ಅವ್ರನ್ನ ಈ ನೀವು ಊರಾಗಿದ್ದು ಬಾಳೆ ಮಾಡ್ತೀರ, ನೀವು ಸ್ಟೇಷನ್ಗೆ ಹೋದ್ರಂತ ಹೇಳ್ಬೇಕಾದ್ರ ಅದನ್ನ ಇದು ಮಾದಿಗ ಸಮುದಾಯದವರು ಹೆಂಗೆ ಕಾಣ್ತಿದ್ದೆವು. ಕೆಲವು ಸಮುದಾಯದ ಕಿಲಿಗೇಡಿಗಳಿಗೆ ಬುದ್ಧಿ ಹೇಳ್ಬೇಕಂದ್ರೆ ಇದನ್ನ ಕೂಡಲೇ ಪೊಲೀಸ್ ಇಲಾಖೆ ಪರಿಶೀಲನೆ ಮಾಡಿ ಯಾರು ಅಂದ್ರೆ ನಾವು ಪ್ರತಿಯೊಂದು ಸಮುದಾಯಕ್ಕೆ ನಾವು ಹೇಳಕಚ್ಚಿಲ್ಲ, ಬಟ್ ಆ ಯಾವ ಸಮುದಾಯದ ಒಳಗೆ ಯಾರು ಕಿಲಿಗೇಡಿಗಳು ಅವ್ರನ್ನ ಗುರ್ತಿಡಿಸಿ ಅವರಿಗೆ ತಕ್ಕಾದ ಶಿಕ್ಷೆ ಕೊಟ್ಟನಂದ್ರ ಇನ್ನು ಮುಂದೆ ಇಂಥವು ಇಂಥ ಘಟನೆ ಆಗಲ್ಲ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ ನಾನು ಇಷ್ಟ ಇಷ್ಟಪಡ್ತಾ ಇದ್ದೀನಿ. ಮತ್ತು ನಮ್ಮ ಸನ್ಮಾನ್ಯ ಮಂದಕೃಷ್ಣ ಮಾದಿಗ ನೇತೃತ್ವದಲ್ಲಿ ಮತ್ತು ನಮ್ಮ ರಾಜ್ಯಾಧ್ಯಕ್ಷ ಅಧ್ಯಕ್ಷರಾಗಿರ್ತಕ್ಕಂಥ ನರಸಪ್ಪ ದಂಡೋರವರು ಇವತ್ತು ನಮಗೆ ಯಾದಗಿರಿನ ಬಂದ್ ಕಾಲು ಕೊಟ್ಟಿದ್ದಾರೆ. ಇದೇ ಇದೇ ತಿಂಗಳ ಮೂವತ್ತನೇ ತಾರೀಕಿಗೆ ಬಂದ್ ಕಾಲು ಐತಿ. ಮತ್ತು ನನ್ನ ಮಾದಿಗ ದಂಡೋರ ಸಂಘಟನೆಯವರು ಎಲ್ಲ ಏಳು ತಾಲೂಕಿನ ಪದಾಧಿಕಾರಿಗಳು ತಪ್ಪದೆ ಈ ಯಾದಗಿರಿ ಜಿಲ್ಲೆನ ಬಂದ್ ಮಾಡೋಕ್ಕೆ ಮುಂದಾಳತವಾಗಿ ಬರಬೇಕಂತ ನನ್ನ ಮಾದಿಗ ಸಮುದಾಯದವರು, ಮಾದಿಗ ದಂಡೋರ ಸಂಘಟನೆಯವರು ಎಲ್ಲ ಪದಾಧಿಕಾರಿಗಳು ಅಲ್ಲಿಗೆ ಹೋಗ್ಬೇಕಂತ ಹೇಳ್ಕೇಸಿ ನಾವು ಕೂಡ ಹೋಗ್ತಾ ಇದೀವಿ. ಮತ್ತು ನಮ್ಮ ಕೊಪ್ಪಳ ಜಿಲ್ಲಾ ಅಧ್ಯಕ್ಷರಾಗಿರ್ತಕ್ಕಂಥ ಕೆ ಸುಭಾಷ್ ಅವರು ಮತ್ತು ಮತ್ತು ಕೊಪ್ಪಳ ಜಿಲ್ಲಾ ಉಪಾಧ್ಯಕ್ಷರಾಗಿರ್ತಕ್ಕಂಥ ಮೂರ್ತಿ ಸಂಗಾಪುರ ಅವರು ಮತ್ತು ಗಂಗೋತ್ರಿ ತಾಲೂಕು ಅಧ್ಯಕ್ಷರಾಗಿರ್ತಕ್ಕಂಥ ಮಹಾದೇವ್ ಕಾಟಾಪುರ ಮತ್ತು ಪೂಜೇಶ್ ಇವರೆಲ್ಲ ಸಮ್ಮುಖದಲ್ಲಿ ಮತ್ತು ನಾವು ಇದೇ ಮೂವತ್ತನೇ ತಾರೀಕಿಗೆ ಬಹಳ ಅದ್ದೂರಿಯಾಗಿ ಆ ಬಂದ್ ಮುಖಾಂತರ ಕೆಲವು ಕಿಡಿಗೇಡಿಗಳು ಏನು ಇವತ್ತು ನಮ್ಮ ಮಾದಿಗರ ಮಹಿಳೆ ಮೇಲೆ ಅತ್ಯಾಚಾರ ಮಾಡಿ ಮತ್ತು ಮನ ಬಂದಂತೆ ಮಾತಾಡಿ ಅವ್ರನ್ನ ಪರಿಶೀಲನೆ ಮಾಡಿ ಎಲ್ಲ ಸಮುದಾಯ ಇದ್ದದ್ದು ಎಲ್ಲ ಒಳಗಿರ್ತಾವ, ಬಟ್ ಆ ಸಮುದಾಯದೊಳಗೆ ಕೆಲವು ಕಿಡಿಗಳಿಗಳನ್ನ ಅವ್ರನ್ನ ಪರಿಶೀಲನೆ ಮಾಡಿ ಪೊಲೀಸ್ ಇಲಾಖೆ ಮತ್ತು ಸಮಾಜ ಕಲ್ಯಾಣ ಇಲಾಖೆಯವರು ಇದನ್ನ ಪರಿಶೀಲನೆ ಮಾಡಿ ಅವರಿಗೆ ತಕ್ಕಾದ ಶಿಕ್ಷೆ ಕೊಟ್ಟಂದ್ರೆ ಇನ್ನು ಮುಂದೆ ಇಂಥ ಘಟನೆ ಆಗಲ್ಲ ಅಂತ ನಾನು ಹೇಳಕ್ ಇಚ್ಛೆ ಪಡಿಸಿದ್ದೀನಿ. ನಾನು ಇಷ್ಟೆಲ್ಲ ಹೇಳಿ ನಾಳೆ ಬಂದು ಕಾರ್ಯಕ್ರಮದಲ್ಲಿ ನಾವು ಎಚ್ಚರಿಕೆ ಕೊಡ್ತೀವಿ ಅಂತ ಹೇಳಿ ನನ್ನ ಮಾತು ಮುಗಿಸಿದ್ದೀನಿ. ಜೈ ಮಾದಿಗ, ಜೈ ಜೈ ಮಾದಿಗ.
ದಂಡೋರ ಮಾದಿಗ ಮೀಸಲಾತಿ ಹೋರಾಟ ಸಮಿತಿಯ ಮತ್ತು ಇವತ್ತು ದಲಿತರ ಮೇಲೆ ಅನೇಕ ದೌರ್ಜನ್ಯಗಳನ್ನು ಖಂಡಿಸಿ ಮಾದಿಗ ದಂಡೋರ ಮಾದಿಗ ಮೀಸಲಾತಿ ಹೋರಾಟ ಸಮಿತಿಯ ನಮ್ಮ ರಾಜ್ಯಾಧ್ಯಕ್ಷರಾದ ನರಸಪ್ಪ ಅವರು ಮತ್ತು ರಾಷ್ಟ್ರ ನಾಯಕರಾದ ಮಂದಕೃಷ್ಣ ನೇತೃತ್ವದಲ್ಲಿ ಇವತ್ತು ಯಾದಗಿರಿ ಜಿಲ್ಲಾದಲ್ಲಿ ಇವತ್ತು ಮಹಿಳೆ ಮೇಲೆ ಅತ್ಯಾಚಾರ ಎಸಗಿದ ಕೋಮುವಾದಿಗಳಿಗೆ ಅವರಿಗೆ ಖಂಡನೆ ಮಾಡಿ ಅವ್ರನ್ನ ಇವತ್ತಿವರೆಗೆ ಆದರೂ ಅರೆಸ್ಟ್ ಮಾಡಿಲ್ಲ ಮತ್ತು ಅವರಿಗೆ ಸರಿಯಾದ ರೀತಿಯಿಂದ ಬೆ ರಾಜಕೀಯ ವ್ಯಕ್ತಿಯಿಂದ ಬಹಳ ಸಪೋರ್ಟ್ ಇರೋ ಕಾರಣ ಆಗಿ ಮಾದಿಗ ದಂಡೋರ ಮಾದಿಗ ಮೀಸಲಾತಿ ಹೋರಾಟ ಸಮಿತಿಯ ನಮ್ಮ ರಾಜ್ಯಾಧ್ಯಕ್ಷರಾದ ನರಸಪ್ಪ ಅವರ ನೇತೃತ್ವದಲ್ಲಿ ಇವತ್ತು ಯಾದಗಿರಿಯನ್ನು ದಿನಾಂಕ ಮೂವತ್ತು ಮೂವತ್ತನೇ ತಾರೀಕು ಐತಾರ ದಿನ ಬಂದ್ ಕಾಲ್ ಕೊಟ್ಟಿದ್ದೀವಿ ಮಾದಿಗ ದಂಡೋರ ಮಾದಿಗ ಮೀಸಲಾತಿ ಹೋರಾಟ ಸಮಿತಿಯಿಂದ. ಮತ್ತು ಇಲ್ಲಿ ಕೊಪ್ಪಳ ಜಿಲ್ಲೆಯಿಂದ ನಾವು ಕೆ ಸುಭಾಷ್ ಮಾದಿಗ ದಂಡೋರ ಮತ್ತು ಮಾದಿಗ ಮೀಸಲಾತಿ ಹೋರಾಟ ಸಮಿತಿಯ ಕೊಪ್ಪಳ ಜಿಲ್ಲಾ ಅಧ್ಯಕ್ಷರು ಮತ್ತು ಗಂಗಣ್ಣ ಕೊಪ್ಪಳ ಜಿಲ್ಲಾ ಕಾರ್ಯಾಧ್ಯಕ್ಷರು ಮತ್ತು ನಮ್ಮ ಮೂರ್ತಿಯವರು ಕೊಪ್ಪಳ ಜಿಲ್ಲಾ ಉಪಾಧ್ಯಕ್ಷರು ಮತ್ತು ನಮ್ಮ ಮಹಾದೇವ ಅಧ್ಯಕ್ಷರು ಗಂಗಾವತಿ ತಾಲೂಕು ಮತ್ತು ನಮ್ಮ ಪೂಜೆ ಅಲ್ಲಿ ಇರ್ತಕ್ಕಂಥ ಮುಂದಿನ ದಿನದಲ್ಲಿ ಹಿಂಗಾತಪ್ಪ ಅಂತಂದ್ರೆ ನಾವು ಪ್ರತಿ ಹಳ್ಳಿಯಲ್ಲಿ ಪ್ರತಿ ಜಿಲ್ ಪ್ರತಿ ಜಿಲ್ಲಾದಲ್ಲಿ ನಾವು ಒಂದು ಹೋರಾಟ ಹಮ್ಮಿಕೋಬೇಕಾಗ್ತೈತಿ. ಇವತ್ತೇನು ದಲಿತ ಮಹಿಳೆಗೆ ಇವತ್ತು ಅನ್ಯಾಯ ಆದ್ರ ಎಸೆದು ಕೂಡ ಇವತ್ತು ಈ ಸರ್ಕಾರ ಅದನ್ನ ಖಂಡನೆ ಮಾಡಿಲ್ಲ. ಖಂಡನೆ ಅಲ್ಲಿರ್ತಕ್ಕಂಥ ಏನು ಆರೋಪಿಗಳನ್ನ ಆರೋಪಿಗಳನ್ನ ಬಂಧಿಸಿ ಅವರಿಗೆ ಕ್ರಮ ಸರಿಯಾದ ರೀತಿಯಿಂದ ಕ್ರಮ ಜರುಗಿಸಬೇಕು. ಇಲ್ಲ ಅಂತಂದರೆ ಮತ್ತೆ ನಾವು ಪ್ರತಿ ಹಳ್ಳಿ ಪ್ರತಿ ಜಿಲ್ಲಕ್ಕೂ ಹೋರಾಟ ಮಾಡಕ್ಕೆ ಮಾಡಕ್ಕೆ ಮುಂದರಿತೀವಿ. ಮತ್ತು ಹಿಂಗಾದರೆ ಪ್ರತಿ ಇವತ್ತು ಹಳ್ಳಿಯಲ್ಲಿ, ಪ್ರತಿ ತಾಲೂಕಿನಲ್ಲಿ, ಪ್ರತಿ ಜಿಲ್ಲೆದಲ್ಲಿ ಇವತ್ತು ದೌರ್ಜನ್ಯ, ದಬ್ಬಳಿಕೆ ಇವತ್ತು ದಲಿತರ ಮೇಲೆ ಹೆಚ್ಚಾಗಿ ಆಗಕತ್ತಿದವು. ಅಂತನ್ನ ಈ ಪೊಲೀಸ್ ಇಲಾಖೆಯವರು ಖಂಡಿಸಬೇಕು. ಖಂಡಿಸಿ ಆ ಆ ಎಂಬ ನ್ಯಾಯ ಕೊಡಿಸ್ಬೇಕು. ಆ ತಂದೆ ತಾಯಿಗೂ ಮತ್ತು ಆ ಕುಟುಂಬಕ್ಕೆ ನ್ಯಾಯ ಕೊಡಿಸ್ಬೇಕು, ಪರಿಹಾರ ಪರಿಹಾರದಾನ ನೀಡಬೇಕು. ಇಲ್ಲದಿದ್ದರೆ ನಾವು ಪ್ರತಿ ಹಳ್ಳಿಗೆ, ಪ್ರತಿ ಜಿಲ್ಲಕ್ಕೂ ಹೋರಾಟ ಹಮ್ಮಿಕೊಂಡು ರಾಷ್ಟ್ರ ನಮ್ಮ ರಾಷ್ಟ್ರ ಮಟ್ಟ ಅಧ್ಯಕ್ಷರಾದಂಥ ಮಂದಕೃಷ್ಣ ಮಾದಿಗೆ ಅವರ ನೇತೃತ್ವದಲ್ಲಿ ಬೆಂಗಳೂರಿಗೂ ಬೆಂಗಳೂರು ಕೂಡ ನಾವು ಸಂಬಂಧಪಟ್ಟ ಅಧಿಕಾರಿ ಮುಂದೆ ಧರಣಿ ಮಾಡ್ತೀವಿ ಅಂತೇಳಿ ಎಚ್ಚರಿಕೆ ನೀಡ್ತಿದ್ವಿ. ಜೈ ಮಾದಿಗ, ಜೈ ಜೈ ಮಾದಿಗ.
ಇರುವ ಆ ಬಾಲಕಿಯ ಮತ್ತು ಆ ಕುಟುಂಬದವರಿಗೆ ನ್ಯಾಯ ಕೊಡಿಸುವುದಕ್ಕಾಗಿ ನಮ್ಮ ಮಾದಿಗ ದಂಡೋರ ಮಾದಿಗ ಮೀಸಲಾತಿ ಹೋರಾಟ ಸಮಿತಿಯ ಶ್ರೀ ಮಂದಕೃಷ್ಣ ಮಾದಿಗ ಅಣ್ಣನವರ ನೇತೃತ್ವದಲ್ಲಿ ಮತ್ತು ನಮ್ಮ ರಾಜ್ಯಾಧ್ಯಕ್ಷರಾದ ಬಿ ನರಸಪ್ಪ ನೇತೃತ್ವದಲ್ಲಿ ದಿನಾಂಕ ಮೂವತ್ತು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು ಸೋಮವಾರದಂದು ಯಾದಗಿರಿ ಬಂದ್ ಕರೆ ಕೊಟ್ಟಿದ್ದಾರೆ. ನಮ್ಮ ಕೊಪ್ಪಳ ಜಿಲ್ಲೆಯಲ್ಲಿ ಜಿಲ್ಲಾಧ್ಯಕ್ಷರಾದ ಕೆ ಸುಭಾಷ್ ಮತ್ತು ಜಿಲ್ಲಾ ಕಾರ್ಯಾಧ್ಯಕ್ಷರು ಗಂಗಣ್ಣ ಸಿದ್ದಾಪುರ್ ಇವರ ನೇತೃತ್ವದಲ್ಲಿ ನಮ್ಮ ಕೊಪ್ಪಳ ಜಿಲ್ಲಾದ್ಯಂತ ಸಾವಿರಾರು ಜನರು ಮತ್ ಹೋಗ್ತಾ ಇದ್ದೀವಿ.
ಹ್ಮ್ ಮೂರ್ತಿ.
ಎಲ್ಲ ಕಾರ್ಯಕರ್ತರು ಆ ಯಾದಗಿರಿ ಬಂದ್ ಬಂದ್ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಆ ಬಾಲಕಿಗೆ ನ್ಯಾಯ ದೊರಕಿಸಿಕೊಡಬೇಕೆಂದು ವಿನಂತಿಸುತ್ತೇನೆ.
ಮುಂದಿನ ವಾರ್ತೆಗಳೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.